ದೀಪಗಳ ಬೆಳಕಿನಲ್ಲಿ ಕನಸುಗಳ ಕಿರಣ ಅಂತಕ್ಕಂಥ ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ ಸರ್. ಹಾಗಾಗಿ ತಮ್ಮ ಒಂದು ಬಾಲ್ಯದ ದೀಪಾವಳಿ ಬಗ್ಗೆ ಕುರಿತು ಒಂದಿಷ್ಟು ಮಾಹಿತಿ ಹೇಳಿ ಸರ್.
ತುಂಬ ಸಂತೋಷ. ತಾವು ಇಟ್ಟಿರತಕ್ಕಂಥ ಟೈಟಲ್ಲು ಒಳ್ಳೆಯ ಇದೆ ಸಂದೇಶ. ಏಕೆ ಅಂದರೆ ನಮ್ಮ MRG ಚಾನಲ್ಗೆ ಮುಖಾಂತರ ತಾವು ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ತಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ನಾಡಿನಲ್ಲಿ ದೀಪಾವಳಿ ಹಬ್ಬ ಯಾವ ರೀತಿ ಅಂದ್ರೆ ದೀಪದಲ್ಲಿ ದೀಪ ಅಂತೇಳಿ ದೀಪವನ್ನು ಬೆಳಗುವಂಥ ಒಂದು ಸುಂದರವಾದ ಹಬ್ಬ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮನೆಯಲ್ಲಿಯೂ ದೇವಸ್ಥಾನಗಳಲ್ಲಾಗಲಿ ಎಲ್ಲ ಕಡೆಯೂ ದೀಪವನ್ನು ಹಚ್ಚಿ ಪ್ರತಿಯೊಬ್ಬರು ದೀಪಾವಳಿಯನ್ನು ಆಚರಿಸ್ತಾ ಇರ್ತಾರೆ. ಆದ್ದರಿಂದ ಇದು ತುಂಬ ಸಂತೋಷ. ನಮ್ಮ ಬಾಲ್ಯದಲ್ಲಿ ನಾವು ಸ್ಪಂಜನ್ನು ಕಚ್ಚಿ ಆ ಬೀದಿ ಬೀದಿಯಲ್ಲಿ ನಾವು ಸ್ಪಂಜಿನ ಮೆರವಣಿಗೆ ಥರ ಮಾಡಿ ನಾವು ಓಡಾಡಿ ನಾವು ಆಚರಣೆ ಮಾಡ್ತಾಯಿದ್ದೋ. ಅದು ಒಂಥರ ತುಂಬ ಸಂತೋಷಕರವಾಗಿ ಇತ್ತು ಆವಾಗ. ಆದ್ದರಿಂದ ಇವಾಗ ಬರ್ತಾ ಬರ್ತಾ ಪ್ರತಿಯೊಬ್ಬರನ್ನು ಈ ಅದೇ ರೀತಿ ಮಾಡೋರು ಮಾಡ್ತಾನೆ ಇರ್ತಾರೆ. ಅಂದರೆ ಒಂದೊಂದು ಊರಲ್ಲಿ ಪ್ರಮುಖ ಬೀದಿಗಳಲ್ಲಿ ಬೆಂಕಿ ಹಚ್ಚಿ ಅಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಾಗಲಿ ಪ್ರತಿಯೊಬ್ಬರ ಮನೆಗಳಲ್ಲಾಗಲಿ ದೀಪವನ್ನು ಹಚ್ಚಿ ದೀಪದಿಂದ ಬೆಳಗಿ ದೀಪಾವಳಿಯನ್ನು ಆಚರಿಸುವಂಥ ಒಂದು ಸುದಿನದ ದಿನ ಸಂತೋಷಕರ. ಆದ್ದರಿಂದ ಪ್ರತಿ ಒಬ್ಬ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಿ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ.